ವೀಕ್ಷಕರೇ, ತುಮಕೂರಿನ ಸಂಸತ್ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಎಸ್ ಪಿ ಮುದ್ದಹನುಮೇಗೌಡ ಅವರನ್ನ ಮಾರ್ಚ್ ಇಪ್ಪತ್ತೇಳರ ಬುಧವಾರದಂದು ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆಯೋಜಿಸಿದ್ದ ಪತ್ರಿಕಾ ಸಂವಾದ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿತ್ತು. ಈ ಸಂವಾದದಲ್ಲಿ ಭಾಗಿಯಾದ ಮುದ್ದಹನುಮೇಗೌಡ ಅವರನ್ನ ಸಂಘದ ವತಿಯಿಂದ ಆತ್ಮೀಯವಾಗಿ ಹೂಗುಚ್ಛ ನೀಡಿ, ಭಗವದ್ಗೀತೆ ಪುಸ್ತಕ ನೀಡಿ ಬರಮಾಡಿಕೊಳ್ಳಲಾಯಿತು. ಆರಂಭದಲ್ಲಿ ಮಾಜಿ ಸಂಸದರು ತಾವು ಹಿಂದೆ ಸಂಸದರಾಗಿದ್ದಾಗ ಸಂಸತ್ತು ಒಳಗೆ ಹೊರಗೆ ತಾವು ಮಾಡಿದ ಹೋರಾಟ, ಯೋಜನೆಗಳ ಜಾರಿ ವಿಚಾರಗಳನ್ನು ಮಾಧ್ಯಮ ಮಂದಿ ಬಳಿ ಹಂಚಿಕೊಂಡ್ರು. ಇದಾದ ಬಳಿಕ ನನ್ನನ್ನ ಸಂಸದನನ್ನಾಗಿ ಆಯ್ಕೆ ಮಾಡಿದರೆ ಯಾವ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಡುವುದಾಗಿ ಒಂದೊಂದೇ ಅಂಶಗಳನ್ನು ಸಮಾಧಾನವಾಗಿ ಹೇಳ್ತಾ ಬಂದರು.
ನಾಲೆಡ್ಜ್ ಇದೆ. ಮತ್ತೆ I reach the last person of the society. ಅವನ ಸಮಸ್ಯೆ ಇದ್ರೂ ಕೂಡ ಅದಕ್ಕೂ ಕೂಡ ಸ್ಪಂದಿಸಿದ್ದೀನಿ. ಇದು ನಾನು ಐದು ವರ್ಷಗಳ ಕಾಲ ಮಾಡಿರ್ತಕ್ಕಂಥ ಕೆಲಸ. ಈಗ ಮುಂದೆ ಏನ್ ಮಾಡ್ಬೇಕು, ನಿನ್ಗೆ ಅವಕಾಶ ಸಿಕ್ಕಿದೆ, ಇದನ್ನೇ ನೋಡ್ಕೊಂಡು ಇದನ್ನೇ ಹೇಳ್ಕೊಂಡು ಓಡಾಡೋದ ಅಂತ ಅನ್ನೋದಲ್ಲ ಪ್ರಶ್ನೆ. ಏನ್ ಮಾಡ್ಬೇಕು ಅನ್ನೋದು ಕೂಡ ನಮ್ಮ ಮುಂದೆ ಅನೇಕ ವಿಚಾರಗಳಿದೆ. ನಿಮಗೆ ಮೊದಲನೇದು, ನಮ್ಮ ಜಿಲ್ಲೆ ಕಲ್ಪತರು ನಾಡು. ಕಲ್ಪತರು ನಾಡು ಅಂದ್ರೆ ತುಮಕೂರು ಜಿಲ್ಲೆ ಅಂತ ಎಲ್ರಿಗೂ ಗೊತ್ತು. ಇಲ್ಲಿ ಬಹುತೇಕ ತೆಂಗು ಬೆಳೆಯನ್ನು ಆಶ್ರಯ ಮಾಡಿದ್ದಾರೆ ನಮ್ಮ ರೈತರು ಬಹುತೇಕ. ಇತ್ತೀಚೆಗೆ ಅಡಿಕೆನೂ ಬಂದಿದೆ, ಇತ್ತೀಚೆಗೆ ಅಡಿಕೆನೂ ಬಂದಿದೆ. ಅಡಿಕೆ ಅದು it doesn't come under M S P item. But ತೆಂಗು ನಮ್ಗೆ ದುರಾದೃಷ್ಟವಶ ಬೆಲೆ ಕುಸಿತಲೇ ಇದೆ, ಬೆಲೆ ಏರ್ತಾ ಇದೆ, ಈ ಥರ ಆಗಿದೆ. ನಾನು ಎಂ ಪಿ ಇದ್ದಾಗ ಆರು ಸಾವಿರ ಇಳಿದೋಯ್ತು. ನಾನು ಭಾಳ ಅದಕ್ಕೆ ಪಾರ್ಲಿಮೆಂಟಲ್ಲಿ ಗಲಾಟೆ ಮಾಡಿದೆ, ಸೆಂಟ್ರಲ್ ಮಿನಿಸ್ಟರ್ನ ಭೇಟಿ ಮಾಡಿದೆ, ಸೆಂಟ್ರಲ್ ಸೆಕ್ರೆಟರಿಗಳನ್ನ ಭೇಟಿ ಮಾಡಿದೆ, ಕಡೆಗೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಕರ್ಕೊಂಡೋಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದೆ. ಫಾರ್ಚುನೇಟ್ಲಿ ಅದು ರೈಸ್ ಆಗಿ ರೈಸ್ ಆಗಿ ಹದಿನೆಂಟು ಸಾವಿರದವರೆಗೂ ಹೊರಟೋಯ್ತು ನಾನು ಎಂ ಪಿ ಇದ್ದಾಗ. ನಮಗೊಂದು ಸಮಾಧಾನ ಬಿಡಪ್ಪ, ಕೊಬ್ಬರಿ ಇದಕ್ಕೆ ಭಾಳ ಏನೋ ಒಂದು ನಮ್ಮ ರೈತರು ಚೆನ್ನಾಗಿದ್ದಾರೆ. ಹಾಗೆ ನಾನು ಒಂದ್ಸರಿ ಪಾರ್ಲಿಮೆಂಟಲ್ಲಿ ಮಾತಾಡುವಾಗ ಹೇಳಿದೆ, ತೆಂಗು ಬೆಳೆಗಾರರು ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ಬಂದಿದ್ದಾರೆ ನಮ್ಮ ಜಿಲ್ಲೆನಲ್ಲಿ. ವೆರಿ ಅನ್ಫಾರ್ಚುನೇಟ್. ನೀವು ಇದನ್ನ ನೀವು ರಕ್ಷಣೆ ಬರಬೇಕು ಕೇಂದ್ರ ಸರ್ಕಾರ. ತೆಂಗು ಬೆಳೆಗಾರರು ಆತ್ಮಹತ್ಯೆ ಮಾಡ್ಕೊತಿರಲಿಲ್ಲ ಯಾವಾಗಲೂ. ತೆಂಗು ಬೆಳೆಗಾರ ಅಂದ್ರೆ ಅವನು ಅವ್ರ ಮನೆಗೆ ಹೆಣ್ಣು ಕೊಡೋಕ್ಕೆ ಧೈರ್ಯ, ಅಲ್ಲೇ ಭಾಳ ದೊಡ್ಡ ಗೌಡ್ರು, ದೊಡ್ಡ ಜೋರಾಗಿ ಅವ್ರು ಇವರು ರೈತರು ಅಂತ. ಅದು ಅಂಥದ್ದು ಕೂಡ ಆತ್ಮಹತ್ಯೆಗೆ ಹೋಗ್ತಾವ್ರೆ ಅಂತ ಅನ್ನೋದು ಮಾತನ್ನು ಕೂಡ ನಾನು ಪಾರ್ಲಿಮೆಂಟಲ್ಲಿ ಮಾತನಾಡಿದ್ದೀನಿ. ಆಮೇಲೆ ಅದೆಲ್ಲ ಆಯ್ತಿತ್ತು. ಈಗ ಏನಾಗೋಯ್ತು, ಕಳೆದ ಐದು ವರ್ಷಗಳಿಂದ ಈಚೆಗೆ ಭಾಳ ಏರುಪೇರಾಗಿದೆ. ಈಗ ಪುನಃ ಹೋರಾಟಕ್ಕೆ ಬೀದಿಗೆ ಇಳಿಯತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏಳು ಎಂಟು ಸಾವಿರ ರೂಪಾಯಿಗೆಲ್ಲ ಬಂತು. ನಾನೇ ಎಂಟು ಸಾವಿರ ರೂಪಾಯಿಗೆ ಮಾರಿದೆ ಕೊಬ್ಬರಿನ, ಎರಡು ಸರಿ ಮಾರ್ಕೊಂಡಿದ್ದೆ ನಾನೇ ಎಂಟು ಸಾವಿರ ರೂಪಾಯಿಗೆ. ಈಗ ಏನಾಗಿದೆ, ಎಮ್ ಎಸ್ ಪಿ ಏನಾಗಿದೆ, ಎಲ್ಲ ಸೇರಿ ನಮ್ಮ ರಾಜ್ಯ ಸರ್ಕಾರದ್ದು ಅದು ಎಲ್ಲ ಸೇರಿ ಹದಿನೈದು ಸಾವಿರದವರೆಗೂ ಬರುತ್ತೆ ಹತ್ತತ್ರ. ನಮಗೆ ಒಂದು ಏನಪ್ಪ ಅಂದರೆ, ಒಂದು ಇಲ್ಲಿ ತೆಂಗು ಇದಕ್ಕೆ ಈ ಪ್ರೈಸ್ ಫಿಕ್ಸೇಷನ್ ಕಮಿಟಿಗಳು ಇವೆಲ್ಲ ಇದೆಯಲ್ಲ, ಪ್ರೈಸ್ ಫಿಕ್ಸೇಷನ್ ಕಮಿಟಿ ಸೆಂಟ್ರಲ್ನಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಇವೆಲ್ಲ ಒಂದೊಂದು ಇಲಾಖೆಗಳಿರ್ತವೆ. ಅದರಲ್ಲಿ ಒಂದು ತಜ್ಞರು ಏನು ಕೊಟ್ಟಿದ್ದಾರೆ ರಿಪೋರ್ಟು ಅಂತಂದರೆ, ನೀವು ಒಂದು ಕ್ವಿಂಟಾಲ್ ಕೊಬ್ಬರಿ ಬೆಳಿಲಿಕ್ಕೆ ಹದಿನಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಖರ್ಚು ಬರುತ್ತೆ ಅಂತ ಕೊಟ್ಟಿದ್ದಾರೆ. ಖರ್ಚು ಬರುತ್ತೆ ಅಂತ, ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಖರ್ಚು ಬರುತ್ತೆ ಅಂತ. ನೀವು ಎಮ್ ಎಸ್ ಪಿಗೆ ನೀವು ಹದಿನೈದು ಎಲ್ಲ ನೀವು ಹನ್ನ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ಎಮ್ ಎಸ್ ಪಿಗೆ ನೀವು ಹದಿನಾರು ಸಾವಿರದ ಎಂಟುನೂರ ಐವತ್ತು ಖರ್ಚೇ ಬರುತ್ತೆ ಅಂದರೆ ರೈತ ಹೆಂಗೆ ಉಳಿತಾನೆ, ಹೆಂಗೆ ಉಳಿತಾನೆ? ಮತ್ತೆ ಏನಾಗಿದೆ ನೀವು ನೋಡ್ಬೇಕು, ಈಗ ಆ ಗ್ಲೋರಿ ಇತ್ತಲ್ಲ, ಗ್ಲೋರಿ ವೈಭವ ಇತ್ತಲ್ಲ, ತೆಂಗು ಅಂದ್ರೆ ವೈಭವ ಇತ್ತಲ್ಲ ನಮಗೆ. ಆ ಮರ ನೋಡಿದ್ರೆ ಕಲ್ಪತರು ಅಂದ್ರೆ every piece of that tree ಈ will be utilise for one or the other purpose. ಇವತ್ತೇನಾಗಿದೆ, ಅವು ನೋಡಿದ್ರೆ ಹೊಟ್ಟೆ ಉರಿದೋಗುತ್ತೆ. ರೈತನ ಬದುಕು ಹೆಂಗಾಗಿದೆಯೋ ಆ ಮರಗಳು ಹಂಗೆ ಆಗ್ತವೆ. ಇದು ನನ್ನ ಆದ್ಯತೆ. ಇದಕ್ಕೆ ನಾನು ಕೇಂದ್ರ ಸರ್ಕಾರದ ಮೇಲೆ, ಇದೊಂದೇ ಅಲ್ಲ, ಇದಿರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಯಾವ್ಯಾವ ಎಂ ಎಸ್ ಪಿ ಒಳಗಡೆ ಬರ್ತವೆ ಆ ಎಲ್ಲ ಬೆಳೆಗಳಿಗೆ ಒಂದು ಕಾನೂನಾತ್ಮಕವಾದಂಥ ಒಂದು ರಕ್ಷಣೆಯನ್ನು ಕೊಡಿಸ್ತಕ್ಕಂಥದ್ದಕ್ಕೆ ನನ್ನ ಮತ್ ಮೊದಲ ಆದ್ಯತೆ. ಅಲ್ಲಿಂದ ಪ್ರಾರಂಭ ಮಾಡ್ತೀನಿ ನನ್ನ ಕೆಲಸವನ್ನು. ಅದು that should come under, that should be protected under law, that should become right of a farmer. That ಅನ್ನೋದಕ್ಕೆ ಒಂದು ಕಾನೂನು ಏನು ಬೇ ಯಾವ ರೀತಿ ಬಲ ಕೊಡಿಸ್ಬೇಕು ಅದನ್ನು ಕೊಡಿಸ್ತಕ್ಕಂಥದ್ದು. ಹದಿನಾರು ಸಾವಿರದ ಎಂಟುನೂರ ಐವತ್ತಕ್ಕಿಂತ ಹೆಚ್ಚಾಗಿ ನಮ್ಮ ಎಂ ಎಸ್ ಪಿ ಇರಬೇಕು ಅಂತ ಅನ್ನೋದು ನನ್ನ ಹೋರಾಟ. ಅದಕ್ಕೆ ಅದ್ರ ಬಗ್ಗೆ ಮತ್ತೆ ತೆಂಗು ಇವತ್ತೇನಾಗಿದೆ, ನೀವು ಎಳ್ನೀರು ಉಪಯೋಗಿಸ್ಬೋದು, ಅದಕ್ಕೆ ಸಂಬಂಧಪಟ್ಟ ಪೂರಕವಾದಂಥ ನಾವು ಇಲ್ಲಿ ಇಂಡಸ್ಟ್ರಿಗಳು ಬರಬೇಕಾಗತ್ತೆ. ನೀರ ಅದು ಕೂಡ ನಿಮಗೆ ಎಷ್ಟು ಹೆಲ್ತಿ ಡ್ರಿಂಕ್. ನಾವು ಫಾರ್ಚುನೇಟ್ಲಿ ಏನಾಗಿದೆ, ಈ ಈ ಈ ಈ ಸಾಫ್ಟ್ ಡ್ರಿಂಕ್ಸ್ ಲಾಬಿ ಇದೆಯಲ್ಲ, ಸಾಫ್ಟ್ ಡ್ರಿಂಕ್ಸ್ ಲಾಬಿ ನಮ್ಮ ಮಕ್ಕಳ ಮೈಂಡನ್ನು ಎಷ್ಟು ಪೊಲ್ಯೂಟ್ ಮಾಡಿದೆ ಅಂದರೆ ಅದನ್ನು ಕುಡಿಯೋದೇ ಒಂದು ಪ್ರೆಸ್ಟೀಜ್ ಅನ್ನೋ ಥರಕ್ಕೆ ಮಾಡ್ಕೊಂಡ್ಬಿಟ್ಟಿದೆ. ನೀವು ನೀರ ಮೋಸ್ಟ್ ಹೆಲ್ತಿಯೆಸ್ಟ್ ಡ್ರಿಂಕ್, ಅದನ್ನು ನಾವು ನೀವು ಯಾವ ರೀತಿ ಜನಗಳಿಗೆ ತಿಳಿಸ್ಬೇಕೋ ಅದನ್ನು ಅದನ್ನು ಹೆಲ್ತ್ ಇದನ್ನು ನಾವು ಹೆಚ್ಚು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡೋದ್ರ ಮುಖಾಂತರ ಅದಕ್ಕೂ ಕೂಡ ಬೆಂಬಲ ಕೊಡಬೇಕಾಗುತ್ತೆ. ತೆಂಗಿನೆಣ್ಣೆ ವರ್ಜಿನ್ ಕೋಕೋನಟ್ ಆಯಿಲ್ ಇದೆಯಲ್ಲ, ಅದು ಮೋಸ್ಟ್ ಹೆಲ್ತಿಯೆಸ್ಟ್ ಆಯಿಲ್. ಬಟ್ ಈ ಆಯಿಲ್ ಲಾಬಿಗಳು ಬಿಡ್ತಾ ಇಲ್ಲ ಅದನ್ನು. ತೆಂಗಿನ ಎಣ್ಣೆ ಇದೆಯಲ್ಲ, ತೆಂಗಿನ ಎಣ್ಣೆ ಎಷ್ಟು ಆರೋಗ್ಯಕರ ಅಂತಂದರೆ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು is is A renowned medical ಇವರು, ಅವರು ಹೇಳ್ತಾರೆ ಇದು ಇದು ಎಷ್ಟೊಂದು ಅಮೃತ ಅನ್ನೋ ಥರ ಹೇಳ್ತಾರೆ ಅವರು. ಇದನ್ನ ನೀವು ಈ ಸತಿ ನಂದು ಹೋರಾಟ ಏನಿದೆ ಅಂದರೆ ಇದ್ರ ಬಗ್ಗೆ ಸೈಂಟಿಫಿಕ್ ಆಗಿ ನೀವು ಎವ್ಯಾಲ್ಯೂಯೇಟ್ ಮಾಡಿ ಏನಿದೆ ಇದು, what is what are the benefits of this coconut oil compare to other oils ಅನ್ನೋದನ್ನ ಮಾಡಿಸ್ಬೇಕು. ನಾನು ಮಾಡಿಸ್ತೀನಿ ಈ ಸತಿ. ಮತ್ತು ಹೀಗೆ ಒಟ್ಟಾರೆ the glory of the coconut ಅದು that should come back. ನಮ್ಗೇನು ವೈಭವ ಇತ್ತಲ್ಲ ತೆಂಗನ್ನ, ಇವತ್ತೆಲ್ಲ ಏನಾಗಿದೆ, ತೆಂಗು ಹಾಕ್ತೀರಾ ಅಡಿಕೆ ಹಾಕ್ತೀರಾ ಅಂದ್ರೆ ರೈತರು ಅಡಿಕೆನೇ ಹಾಕ್ತಾರೆ, ಅಡಿಕೆನೇ ಹಾಕ್ತಾರೆ, ತೆಂಗು ಹಾಕ್ತಾ ಇಲ್ಲ. ಯಾಕಪ್ಪ ಅಂದ್ರೆ ತೆಂಗು ಸಂಕಷ್ಟಕ್ಕೆ ಸಿಗಾಕೊಂಡಿದೆ ಅನ್ನೋ ಥರ ಮಾಡ್ತಿದ್ರು. ಇಲ್ಲ, ಬಿಡೋದಿಲ್ಲ ಅದನ್ನ. ನಾನು ಒಂದು ಹಂತಕ್ಕೆ ತಗೊಂಡೋಗಿ ಪುನಃ ಅದರ ವೈಭವ ಮರುಕಳಿಸೋ ರೀತಿಯಲ್ಲಿ ಲೋಕಸಭೆಯಲ್ಲಿ ನಂದು ಹೋರಾಟ ಇರುತ್ತೆ, ಮಾಡಿಸ್ತೀನಿ, ಬಿಡೋದಿಲ್ಲ. ನಮ್ಮಲ್ಲಿ ಭದ್ರಾ ಮೇಲ್ದಂಡೆ, ಎತ್ತಿನಹೊಳೆ, ಈ ಭದ್ರಾ ಮೇಲ್ದಂಡೆನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ನಾವು ತಗೊಂಡು ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಹೇಳಿದ್ರು. ಅನ್ಫಾರ್ಚುನೇಟ್ಲಿ ಅದ್ರ ಬಗ್ಗೆ ಯಾರು ಕೂಡ ಧ್ವನಿ ಮಾಡಲಿಲ್ಲ. ನಾನು ಆ ಐದು ಸಾವಿರ ಕೋಟಿನ ನೀವು ಅನೌನ್ಸ್ ಮಾಡಿದ್ರಿ, ನ್ಯಾಷನಲ್ ಪ್ರಾಜೆಕ್ಟ್ ಅಂತ ನೀವು ಅನೌನ್ಸ್ ಮಾಡಿದ್ಮೇಲೆ this should become a national project and immediate ಆಗಿ ಅದಾಗೋದ್ರಿಂದ ನೀವು part of our district also will be benefited. ಅದನ್ನು ಕೂಡ ನಾನು ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ.
ನಮ್ದು ಮೆಟ್ರೋ ಬೆಂಗಳೂರಿನಿಂದ ನಾವು ತುಮಕೂರನ್ನ ನಾನು time and again I been propagating ನಿಮಗೆ Tumakuru should become an alternative city to Bangalore to ease out the pressure on Tum Bangalore. ನಿಮಗೆ ತುಮಕೂರನ್ನ ಡೆವಲಪ್ ಮಾಡಬೇಕಾಗುತ್ತೆ. ತುಮಕೂರು ಸರ್ವಾಂಗೀಣವಾಗಿ ಡೆವಲಪ್ ಆಗಬೇಕು. ಇಲ್ಲಿಗೆ ನಿಮಗೆ ಯಾವ ರೀತಿ ಅಂದರೆ ಏಮ್ಸ್ ಆಸ್ಪತ್ರೆನೂ ಸೇರಿದಂಗೆ ನಿಮಗೆ ದೊಡ್ಡ ದೊಡ್ಡ ನಮಗೆ ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಷನ್ಸು ಸೇರಿದಂಗೆ ಬೆಂಗಳೂರೇ ಬೇಕಾಗಿಲ್ಲ, ನಾವು we can go to Tumakuru also ಅಂತ ಅಂತರ ಮಾಡಬೇಕು. ಅದಕ್ಕಾಗಿ ತುಮಕೂರು ಸಿಟಿ ಏನಿದೆ that should be developed as an alternative city to Bangalore ಅನ್ನೋದನ್ನು ನಾನು ಕಾನ್ಸೆಪ್ಟ್ ಇಟ್ಕೊಂಡು ಮೆಟ್ರೋನು ಕೂಡ ಬೆಂಗಳೂರಿನವರೆಗೂ, ಈಗ ನಮ್ಮ ಬೆಂಗಳೂರಿನಿಂದ ತುಮಕೂರಿನವರೆಗೂ ಕೂಡ ಮೆಟ್ರೋ ಬರ್ ಜಾರಿ ಆಗಬೇಕಾಗುತ್ತೆ. ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ. But we need central government help also, assistance and decision from the government of India also, which I will take personally. Vasant Narasapura ಅವೆಲ್ಲ ಇಂಡಸ್ಟ್ರೀಸ್ ಬಂದಿದೆ, ಬಟ್ ಇನ್ ರಿಯಾಲಿಟಿ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡಬಹುದಾದಂಥ ಒಂದು ಇಂಡಸ್ಟ್ರೀಸ್ಗಳು ಕೂಡ ಈಗ ಬರಬೇಕಾಗ್ತದೆ. ಇದು ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ನಾನು ಎಂ ಪಿ ಇದ್ದಾಗಲೇ ಇದು ಚೆನ್ನೈ ಮುಂಬೈ ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ಹೇಳಿ ತುಮಕೂರನ್ನು ಕೂಡ ಸೇರಿಸಿದ್ರು. ಇದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು. ಹೀಗೆ ಹತ್ತು ಹಲವಾರು ಕನಸುಗಳನ್ನ ಹೊಂದಿದ್ದೀನಿ. ಕನಸುಗಳಷ್ಟೇ ಅಲ್ಲ, ಅದರ ಅದನ್ನು ನನಸು ಮಾಡಲಿಕ್ಕೆ ನಾವು as member of parliament I promise you I very actively involve myself in all these implementation. ನಮ್ಮಲ್ಲಿ ಈಗ ನಮ್ಮ ರೈಲ್ವೆ ಪ್ರಾಜೆಕ್ಟ್ಸ್ಗಳು ನಿಂತೋಗ್ಬಿಟ್ಟಿದೆ ನಿಂತೋಗಿದೆ. ನಿಮಗೆ ಮಧುಗಿರಿ ಕೊರಟಗೆರೆ ಸ್ವಲ್ಪ ಬ್ಯಾಕ್ವರ್ಡ್ ಏರಿಯಾ ನಮ್ಮಲ್ಲಿ, ನಮ್ಮ ಜಿಲ್ಲೆಯಲ್ಲಿ. ಪಾವಗಡ ಇದು ಬ್ಯಾಕ್ವರ್ಡ್ ಏರಿಯಾ. ಪಾವಗಡದಿಂದ ಆಚೆಗೆ ರೈಲ್ವೆ ಚಾಲು ಆಗೋಗಿದೆ, ಅಲ್ಲಿ ರೈಲು ಓಡಾಡ್ತಾ ಇದೆ. ಅನ್ಫಾರ್ಚುನೇಟ್ಲಿ ಪಾವಗಡದಿಂದ ನಮಗೆ ತುಮಕೂರವರೆಗೂ ಲಿಂಗರಿಂಗ್ ಪ್ರಾಜೆಕ್ಟ್ ಆಗಿ ನಿಂತೇ ಹೋಗಿದೆ. ನೋಬಡಿ ಬಾದರ್ಸ್, ಈಗ ಮರ್ತೇ ಹೋಗಿದ್ದಾರೆ ಜನ ಇದೊಂದು ರೈಲ್ವೆ ಯೋಜನೆ ಇತ್ತು ಅಂತ. No, immediately the very next day I will give ಇದಕ್ಕೆ ಈ ಈ ಈ ಯೋಜನೆ ಇರ್ಬೋದು, ಮತ್ತೆ ತುಮಕೂರು ದಾವಣಗೆರೆ ರೈತರು, ಇದಕ್ಕೆ ನಾನು ಆದ್ಯತೆಯನ್ನು ಕೊಡ್ತೀನಿ. ಇವು ಆಗ್ಬೇಕಾಗುತ್ತೆ. ಮತ್ತೆ ಪೂರಕವಾಗಿ ತೆಂಗು ಮತ್ತೆ ನಮ್ಮಲ್ಲಿರ್ತಕ್ಕಂಥ ಬೆಳೆಗಳೇನಿದೆ, ಕಡಲೆಕಾಯಿ ಫಾರ್ ಎಕ್ಸಾಂಪಲ್, ನಾವು ಕಡಲೆಕಾಯಿ ಒಂದಷ್ಟು ಪಾರ್ಟ್ ಆಫ್ our district ಕಡಲೆಕಾಯಿ ಬೆಳೀತಾರೆ, ಆ ರೈತರ ರಕ್ಷಣೆ ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ಪೂರಕವಾಗಿ ಯಾವುದಾದ್ರೂ ಕೂಡ ನಾವು ಅದನ್ನ ಎಷ್ಟು ಹೆಚ್ಚು ಬೇಡಿಕೆ ಬರ್ತಕ್ಕಂಥ ರೀತಿಯಲ್ಲಿ ನಾವು ಅದಕ್ಕೆ ಯೋಜನೆಗಳನ್ನ ಹಾಕಬೇಕಾಗುತ್ತೆ. ನಮ್ಮ ಜಿಲ್ಲೆ ಈ ಸಿರಿಧಾನ್ಯಗಳಿಗೆ ಬಹಳ ಬಹಳ ಉತ್ಕೃಷ್ಟವಾದಂಥ ಜಿಲ್ಲೆ ನಮಗೆ. ಅದರಲ್ಲೂ ಪರ್ಟಿಕ್ಯುಲರ್ಲಿ ಸ್ವಲ್ಪ ಡ್ರೈ ಏರಿಯಾ, ಸಿರಾ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ಈ ಭಾಗಗಳೆಲ್ಲ ಏನಿದೆ ನಮಗೆ ಬಹಳ ಉತ್ಕೃಷ್ಟ. ಮಧುಗಿರಿ ಇರ್ಬೋದು, ಕೊರಟಗೆರೆ, ಇವೆಲ್ಲ ಬಹಳ ಉತ್ಕೃಷ್ಟವಾಗಿದೆ. ಇಲ್ಲಿ ಸಿರಿಧಾನ್ಯಗಳಿಗೆ ಹೆಚ್ಚು ಪ್ರೋತ್ಸಾಹ, ಯಾಕೆಂದ್ರೆ ಪ್ರೈಮ್ ಮಿನಿಸ್ಟರ್ ಕೂಡ ಹಿಂದೆ ಹೇಳ್ತಿದ್ರು ಸಿರಿಧಾನ್ಯದ ಬಗ್ಗೆ, ಅವರು ಅವರು ಹೆಚ್ಚು ಮಾತನಾಡಿದ್ದಾರೆ. ಇದು ನಾವು ಮುಂದಿನ ದಿನಗಳಲ್ಲಿ ಈ ಸಿರಿಧಾನ್ಯಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ನಮ್ಮ ಜಿಲ್ಲೆಯಲ್ಲಿ ಕೊಡಿಸ್ಲಿಕ್ಕೆ ಏನ್ ಬೇಕೋ ಅದನ್ನೆಲ್ಲವೂ ಕೂಡ ಮಾಡಿಸ್ತಕ್ಕಂಥದ್ದು ಮಾಡ್ತೀನಿ. ಸ್ಮಾರ್ಟ್ ಸಿಟಿ ನಮ್ಮೂರಿಗೆ ಬಂತು ಅನ್ನೋದು ಸಮಾಧಾನ ಇಲ್ಲ.
ಸ್ಮಾರ್ಟ್ ಸಿಟಿಲಿ ಬರಬೇಕಾದಂಥ ಕಾರ್ಯಕ್ರಮಗಳಿಗೆ ಯಾವ ರೀತಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಅನ್ನೋದಕ್ಕೆ ಜನಪ್ರತಿನಿಧಿಗಳು ಅವರು. ನಾನೀಗ ಆಸ್ ಎಕ್ಸ್ ಎಂ ಪಿ ಹೋಗಿ ಕ್ವಾಲಿಟಿ ಸರಿ ಇದೆಯಾ ಅಲ್ಲಿ ಅಂತ ಕೇಳೋದ್ರಿಂದ ಏನಾಗುತ್ತೆ, ಅದಕ್ಕೆ ಬೇರೆ ಬೇರೆ ಆ- ಆಯಾಮಗಳಲ್ಲಿ ಬೇರೆ ಬೇರೆ ಥರ ಕಾ- ಇದಾಗುತ್ತೆ. ಬಟ್ ಅದನ್ನ ನಾನು ಈಗ ಈಗ ನಾನು ಆ ಕ್ವಾಲಿಟಿ ಸರಿ ಇಲ್ಲ, ಅದಿದೆ ಅಂತ ನಾನೇನು ಕಾಮೆಂಟ್ಸ್ ಮಾಡಲಿಲ್ಲ. But as M P, definitely I will look into the quality and also the exact utilization of the amount we have received from the government of India as well as uh, the state government.
ಜನ ನನಗೆ ಮತ ಕೊಟ್ಟು ಚುನಾವಣೆಯಲ್ಲಿ ಆಯ್ಕೆ ಮಾಡಿದರೆ ನನ್ನ ಆದ್ಯತೆಯ ವಿಚಾರಗಳು ಯಾವುವು ಅನ್ನೋದನ್ನು ಹೇಳ್ತಾ ಇದ್ರೆ, ಇದ್ರ ಮಧ್ಯೆ ಕೆಲ ಪತ್ರಕರ್ತರು ರಾಜಕೀಯ ವಿಚಾರಗಳ ಬಗ್ಗೆ ಕೆದಕೋಕೆ ಶುರು ಮಾಡಿದ್ರು. ಆಗ ಗೌಡ್ರು ಕೊಟ್ಟ ಉತ್ತರ ಹೇಗಿತ್ತು ನೋಡಿ.
ನಿಮಿಷ, ಘೋಷಿತ ಅಭ್ಯರ್ಥಿ. ಈಗ ನನ್ನ ಕಾನ್ಸೆಪ್ಟ್ ಏನಿದೆ, ನಾನೇನ್ ಮಾಡ್ಬೋದು, ಏನ್ ಮಾಡ್ಲಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಗೋಸ್ಕರ ಉತ್ತರ ಹೇಳ್ತೀನಿ. ಫಸ್ಟ್ ಇದು ಮುಗಿಸ್ಬಿಡೋಣ, ಮಿಕ್ಸ್ ಮಾಡಬೇಡಿ ಅದನ್ನ. ಅದೇನಾಗುತ್ತೆ, ಅದಾಗ್ಬಿಟ್ಟು ಗಲೀಜಾಗ್ಬಿಡುತ್ತೆ ಇದೆಲ್ಲ.
ಹೀಗೆ ಪಾಲಿಟಿಕ್ಸ್ ಅನ್ನ ಮಧ್ಯೆ ಮಿಕ್ಸ್ ಮಾಡಬೇಡಿ, ಆಮೇಲೆ ಅದ್ರ ಬಗ್ಗೆ ಮಾತಾಡ್ತಾನೆ ಎಂದ ಗೌಡ್ರಿಗೆ ಮತ್ತೆ ಪ್ರಶ್ನೆಗಳು ಎದುರಾದವು. ಕಳೆದ ಬಾರಿಯ ಸಂಸತ್ ಚುನಾವಣೆಯಲ್ಲಿ ದೇವೇಗೌಡರ ವಿರುದ್ಧ ನೀವು ಕೆಲಸ ಮಾಡಿದ್ರಂತೆ ಎಂಬ ಪ್ರಶ್ನೆಗೆ ಸ್ವಲ್ಪ ಗರಂ ಆಗಿ ಉತ್ತರಿಸಿದ ಗೌಡ್ರು ಅದಕ್ಕೊಂದು ಸಣ್ಣ ಸಾಕ್ಷಿ ಒದಗಿಸಿ ಎಂದರು.
ಜನ ನಾನೇನಾದ್ರು ಒಂದು ಮಾತಾಡಿದ್ರೆ ನೀವು ಹೈಡ್ ಮಾಡೋಕ್ಕಾಗಲ್ಲ, definitely it will be exposed. ನಾನು ಟೈಮ್ ಅಂಡ್ ಅಗೇನ್ ಹೇಳಿದ್ದೀನಿ, show me a small iota of evidence where I have worked against our candidate. Our candidate, it was our candidate. ನಾನು ಮಧುಗಿರಿನಲ್ಲಿ, ಕೋಲಾರದಲ್ಲಿ, ತುಮಕೂರಿನಲ್ಲಿ ಮತ್ತು ತುಮಕೂರು ಗ್ರಾಮಾಂತರದಲ್ಲಿ ವಾಲಂಟ್ರಿಯಾಗಿ ಹೋಗಿ ಭಾಷಣ ಮಾಡಿದ್ದೀನಿ. ವಾಲಂಟ್ರಿಯಾಗಿ ಹೋಗಿ ಭಾಷಣ ಮಾಡಿದ್ದೀನಿ. ನನ್ನ ಸೀಟು ಒಬ್ಬ ಮಾಜಿ ಪ್ರಧಾನಮಂತ್ರಿಗೆ ಹೋಗಿದೆ, ಅವ್ರಿಗೆ ಯಾವುದೇ ರೀತಿ ಕೂಡ ಅನ್ಯಾಯ ಆಗಬಾರ್ದು. ನನಗೆ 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 ಸಮಾಧಾನ ಇದೆ, ತೃಪ್ತಿ ಇದೆ. ಒಬ್ಬ ಮಾಜಿ ಪ್ರಧಾನಮಂತ್ರಿಗೆ ನಾವು ಸೀಟ್ ಬಿಟ್ಕೊಟ್ಟಿರೋದ್ರಿಂದ ನನಗೊಂದು ಸಮಾಧಾನ. My seat is sacrificed in favour of the right person. ಅದರಿಂದ ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ಭಾಷಣ ಮಾಡಿದ್ದೀನಿ ವಿನಃ ಅದ್ರ ವಿರುದ್ಧವಾಗಿ ಎಲ್ಲೂ ಮಾತಾಡಿಲ್ಲ, ನಾನು ಮಾತಾಡಲೂ ಇಲ್ಲ. ನನ್ನನ್ನು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಹೆಸಿಟೇಟ್ ಮಾಡಿದ್ರು. ಅವ್ರಿಗೆ ಏನು, ಅವ್ರದ್ದು ಸ್ಟ್ರಾಟಜಿ ಏನಂದ್ರೆ, ನನ್ನ ಹೆಚ್ಚು ಓಡಾಡ್ಸಿಂದ ಭಾವನಾತ್ಮಕವಾಗಿ ಜನ ಸ್ವಲ್ಪ ವಿರೋಧ ಆಗ್ಬೋದು ಅನ್ನೋದಕ್ಕೋಸ್ಕರ. ಅದು ಸ್ಟ್ರಾ ರೈಟ್ ಸ್ಟ್ರಾಟಜಿ. ನಾನೇ ಆ ಸ್ಥಾನದಲ್ಲಿದ್ರು ಹಂಗೆ ಯೋಚನೆ ಮಾಡ್ತೀನಿ. ಅದು ಬಿಟ್ಟರೆ ಒಂದೇ ಒಂದು ಸಾಕ್ಷ್ಯಾಧಾರ, ನಾನು ಎಲ್ಲಾದ್ರೂ ಭಾಷಣ ಮಾಡಿರೋದು, ಯಾರಿಗಾದ್ರೂ ಹೇಳಿರೋದು, ಅಥವಾ ಯಾರಿಗಾದ್ರೂ ನಿಮ್ಗೆ ಫೋನಲ್ಲಿ ಮಾತಾಡಿರೋದು ಒಂದು, ಅಥವಾ ಪಬ್ಲಿಕ್ ಆಗಿ ನಿಮ್ಗೆ ಸ್ಟೇಟ್ಮೆಂಟ್ ಮಾಡಿರೋದು, ಸಾರ್ವಜನಿಕವಾಗಿ ಯಾವ್ದಾದ್ರು ಒಂದು ಸ್ಟೇಟ್ಮೆಂಟ್, ಒಂದು ಹೇಳಿಕೆ ಒಂದು ಮುಗಿಸ್ತಿದ್ದೆ
ಸರ್, ಇದು ಕೋರ್ಟ್ ಸರ್, ಇದು ಕೋರ್ಟ್ ಅಲ್ಲ ಸರ್. ಸರ್, ಕೋರ್ಟ್ ಅಲ್ಲ, ರಾಜಕೀಯ ಸರ್. ಸಾಕ್ಷಿ ಕೇಳೋದು ಕೋರ್ಟ್ ಅಲ್ಲ ಸರ್ ಇದು.
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ. ನಿಮ್ಗೆ ಹೇಳಿದ್ರೆ ನೀವು ಬಂದು ಹೇಳಿ ನನಗೆ, ನೀವು ಹೇಳಿದ್ರಲ್ಲ ಸರ್ ಅವತ್ತು ಅಂತ ಒಪ್ಕೋತೀನಿ ನಾನು. ಹೌದಪ್ಪ, ನಾನು ನಿನ್ಗೆ ಹೇಳಿದ್ದೆ ಅಂತ. ನಿನ್ಗೆ ಹೇಳಿಲ್ದೆ ಯಾವತ್ತು ಹೇಳಿದ್ನಪ್ಪ ಅಂತ ಕೇಳ್ತೀನಿ ನಾನು. ಅದಕ್ಕೆ ನೀನು ಸಾಕ್ಷ್ಯ ತೋರಿಸ್ಬೇಕು.
ಸರ್, ಮತ್ತೆ ಸರ್, ಮತ್ತೆ ಬಿಜೆಪಿಗೆ ಏನು ಕೊಯ್ದು ಸರ್?
ಬಂದಾಯ್ತು, ಅದಕ್ಕಾಯ್ತು ನನಗೆ. ಯಾಕಂದ್ರೆ ಟೈಮ್ ಅಂಡ್ ಅಗೇನ್ ಸುಮ್ಮನೆ ಒಂದು ಬಾಡ್ ಸ್ಟೇಟ್ಮೆಂಟ್ ಮಾಡೋದು. ಸೋತ್ರು ಗೆದ್ರೆ ಅಂತ ತಿಳ್ಕೊಂಡ್ರಿ, ಮುದ್ದಹನುಮೇಗೌಡನು ಸಹಾಯ ಮಾಡ್ದಾಗ ಗೆದ್ರು ಅಂತ ಏನು ಯಾರು ಹೇಳ್ತಿರ್ಲಿಲ್ಲ. ಸೋತಿದ್ಕೆ ಅದಕ್ಕೆ ಅನಾಥ ಸೋಲು, ಅರ್ಥ ಆಯ್ತಾ? ಏನ್ ನಾನು ಸೀಟ್ ಸ್ಯಾಕ್ರಿಫೈಸ್ ಮಾಡ್ತೀನಿ, ಸಿಟ್ಟಿಂಗ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ಅರ್ಥ ಆಯ್ತಾ? ನನಗೆ ನೀವು ನನ್ನ ಕರ್ಕೊಂಡೋಗಿ ಎಷ್ಟು ಉಪಯೋಗಿಸ್ಬೇಕಾಯ್ತು ಉಪಯೋಗಿಸ್ಬೇಕಾಯ್ತು. Even otherwise voluntarily I have gone to all these places. ನಾನು ಎಲ್ಲಾದ್ರೂ ಒಂದು ಸಣ್ಣ, ನಾನು ಎಂತಂದ್ರೆ ಒಂದು ಸಣ್ಣ ಆರೋಪ ಬಂದಾಗ ಧರ್ಮಸ್ಥಳದಲ್ಲಿ ಹೋಗಿ ಭಾವನಾತ್ಮಕವಾಗಿ ಬಾ ನಾನು ಪ್ರಮಾಣ ಮಾಡಿರೋನು. ಅಷ್ಟು ಸುಲಭನಾಗಿ ನಾನು ಅಂಥವೆಲ್ಲ ಅಂಥ ದರಿದ್ರದ ಕೆಲಸನ, ಅನ್ಯಾಯ ಕೆಲಸ ನಾನು ಮಾಡೋದಿಲ್ಲ, ಮಾಡೋದು ಇಲ್ಲ, ಮುಂದೆನೂ ಮಾಡೋದಿಲ್ಲ. Why should I do that? Is ಇದು ನಾನು ಆಸ್ ಮುದ್ದಹನುಮೇಗೌಡ ನಿಮಗೆ once again I make it very clear, I make it very clear, ನಾನು ಅಂಥ ದರಿದ್ರ ಕೆಲಸನ ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ.
ಇದರ ನಡುವೆ ಈ ಹಿಂದೆ ನೀವು ಚುನಾವಣೆಗಳಲ್ಲಿ ಗೆದ್ದು ಶಾಸಕರು ಸಂಸದರು ಆಗಿದ್ರಿ, ಆಗ ಹಣ ಮಾಡಿಲ್ವಾ ನೀವು ಅನ್ನೋ ಪ್ರಶ್ನೆಗೆ ಗೌಡ್ರು ಕೆಂಡಾಮಂಡಲರಾದರು.
ನಮ್ಮ ಮತದಾರ ಮಾಧ್ಯಮ ಕ್ಷೇತ್ರದಲ್ಲಿ ಇದ್ದೀಯಾ, ದುಡ್ಡು ಮಾಡಿದ್ನೋ ಬಿಟ್ಟೋ ಗೊತ್ತಿಲ್ಲ ನಂಗೆ, ನನಗೆ ದುಡ್ಡು ಮಾಡಿದೆ ಅಂತ ಹೇಳು, ಇಲ್ರಿ ಮಾಡಿಲ್ಲ ಅಂತ ಹೇಳು. ದುಡ್ಡು ಮಾಡಿದೆ ಅಂತ ಹೇಳಿದ್ರೆ ಹೇಳು ಇಂಥ ಕಡೆ ಮಾಡಿದ್ದೀನಿ ಅಂತ. ಮಾಡಿಲ್ಲ ಅಂದ್ರೆ ನೀವು ಮಾಡಿಲ್ಲ ಸರ್ ಅಂತಾರೆ. ಮಾಡಿಲ್ಲ ಅಂದ್ರೆ ಅಲ್ರಿ, ಒಂದ್ ನಿಮಿಷ, ದುಡ್ಡು ಮಾಡಿಲ್ದಲೇ ಇರೋ ರಾಜಕಾರಣಿಗೆ ಸರ್ ನೀವು ದುಡ್ಡು ಮಾಡಿಲ್ಲ ಅಂತ ಹೇಳಿದ್ರೆ ಪ್ರೋತ್ಸಾಹ ಸಿಗುತ್ತೆ, ಇನ್ನೂ ಆನೆಸ್ಟ್ ಆಗಿರ್ಬೇಕಪ್ಪ ನಾನು ಅಂತ. ಮಾಡಿದ್ರು ಇಲ್ವೋ ಅಂದ್ರೆ
ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ ಪ್ರೋತ್ಸಾಹದ ಮಾತನಾಡೋದು ಬಿಟ್ಟು ಅಡ್ಗೋಡೆ ಮೇಲೆ ದೀಪ ಇಟ್ಟರೆ ಹೆಂಗೆ ಎಂದ ಗೌಡ್ರು ಮುಂದುವರಿದು ಹಣದ ಮೇಲೆ ಚುನಾವಣೆ ನಡೆಸುವುದು ಬಹಳ ಅಪಾಯಕಾರಿ ಬೆಳವಣಿಗೆ ಎಂದರು.
ಪ್ರಜಾಪ್ರಭುತ್ವಕ್ಕೆ ಬಹಳ ಅಪಾಯಕಾರಿ. ಹಣದ ಮೇಲೇನೆ ಚುನಾವಣೆ ಮಾಡ್ತೀವಿ, ಯಾರಾದ್ರೂ ಆಗ್ಬೋದು, ನಾನು ಆಗ್ಬೋದು, ಇನ್ನೊಬ್ರು ಆಗ್ಬೋದು. ಹಣದ ಮೇಲೇನೆ ಚುನಾವಣೆ ಗೆಲ್ತೀನಿ ಅನ್ನೋದು ಆ ಕಾನ್ಸೆಪ್ಟ್ ಬಹಳ ಅಪಾಯಕಾರಿ. ಇವತ್ತಿನ ಯೋಚನೆ ಮಾಡಬೇಡಿ, ಮುಂದಿನ ನಮ್ಮ ಜನಾಂಗದ ಬಗ್ಗೆ ಯೋಚನೆ ಮಾಡಿ, ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ. ನೀವು ಮಾಧ್ಯಮದವರು ಅದನ್ನು ಸರಿಪಡಿಸದೆ ಹೋದ್ರೆ ನಾನು ನೀವು ಎಲ್ಲರೂ ಜವಾಬ್ದಾರ ಆಯ್ತೀವಿ ಈ ಅಕ್ರಮಕ್ಕೆ. ದುಡ್ಡಿನ ಮೇಲೇನೆ ಎಲೆಕ್ಷನ್ ಆಗ್ಬೇಕು ಅನ್ನೋ ಅಕ್ರಮಕ್ಕೆ ಮೆರಿಟ್. ನಾನು as M P, if I have not delivered goods on the floor of the house and as well as in the district and with the people, ನೀವು ಇವತ್ತು ಎಲ್ಲ ಹೋದ ಕಡೆ ಎಲ್ಲ ಕೇಳ್ಬಿಡೋರು ನನ್ನ, ಏನೇ ನಿನ್ಗೆ ಐದು ವರ್ಷ ಕೊಟ್ಟಿದ್ದಲ್ಲಪ್ಪ, ಎಲ್ಲ ಮುಖನೇ ತೋರಿಸ್ಲಿಲ್ವಲ್ಲೋ, ಇವಾಗ ಬಂದಿದ್ಯಾ ತಿರ್ಗಾ ಓಟ್ ಕೇಳಕ್ಕೆ, ನೀನು ಐದು ವರ್ಷ ಮುಖನೇ ತೋರಿಸ್ದಂಗೆ ಇವತ್ತು ತಿರ್ಗಾ ಬಂದಿದ್ಯಾ, ಏನ್ ಮಾಡಿದ್ಯಾ ಐದು ವರ್ಷದಲ್ಲಿ ಹೇಳು ಅಂತ ಕೇಳೋರು. ಒಂದು ಕಡೆ ಒಬ್ರು ನನ್ನ ಪ್ರಶ್ನೆ ಮಾಡಿಲ್ಲ. ನಾನು ಅದೃಷ್ಟವಂತ, ನಮ್ಮ ಜಿಲ್ಲೆನಲ್ಲಿ ಏನಪ್ಪ ಇವತ್ತು ಬಂದಿದ್ಯಾ ಅಂತ ಒಬ್ರು ಪ್ರಶ್ನೆ ಮಾಡಿಲ್ಲ. ನಾಳೆ ಯಾರನ್ನ ನೀವು ಹೇಳಿದ್ರೆ ಕೇಳ್ಬೋದು ಗೊತ್ತಿಲ್ಲ, ಬಟ್ ಇದುವರೆಗೂ ಪ್ರಶ್ನೆ ಮಾಡಿಲ್ಲ. ಅರ್ಥ ಆಯ್ತಾ ಸರ್? ಏನ್ ಮಾಡಿದ್ಯಾ ಅಂತಲೂ ಪ್ರಶ್ನೆ ಮಾಡಿಲ್ಲ.
ಅಲ್ಲ, ಕಾರಣ ಏನಂದ್ರೆ ಸರ್, ಈ ಮಾತಿನ ಮಧ್ಯೆ ಹಳ್ಳಿಕಾರ್ ತಳಿಯ ಜಾನುವಾರು ಸಂರಕ್ಷಣೆಯ ಬಗ್ಗೆಯೂ ಕೂಡ ಮಾತನಾಡಿದರು.
ಮೆಂಬರ್ ಆದ ತಕ್ಷಣ ಆ ಸ್ಥಳಕ್ಕೆ ಭೇಟಿ ಕೊಡ್ತೀನಿ. If it is detrimental to this Hallikar project, ಅದನ್ನು ನಿಲ್ಲಿಸ್ತೀವಿ. If it is detrimental to that, if it is detrimental to the farmers and the villagers, we I will not encourage, I will stop it, I will get it stop.
ಇದೆಲ್ಲದರ ನಡುವೆ ಬಿಜೆಪಿ ಪಕ್ಷ ಸೇರಿದ್ದರ ಬಗ್ಗೆ ಕೇಳಿದ ಪ್ರಶ್ನೆಗೆ ಅವರಿಂದ ಬಂದ ಉತ್ತರ ಹೀಗಿತ್ತು.
ಈಗ ಅನಿವಾರ್ಯತೆ, ಅಗತ್ಯತೆ ಇವೆಲ್ಲ ಏನು ಬೇಸ್ಡ್ ಆನ್ ಅವತ್ತಿನ ಸಿಚುಯೇಷನ್ ತಕ್ಕಂಗೆ ಆಗೋಗುತ್ತೆ. ಅಂತಿಮವಾಗಿ ಈಗ ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದೀನಿ ಅನ್ನೋದೇ ಪ್ರಸ್ತುತ.
ಇದಾದ ಬಳಿಕ ಮುದ್ದಹನುಮೇಗೌಡ ಮುಂದೆ ಎದುರಾದ ಪ್ರಶ್ನೆ ನೈತಿಕತೆಯ ವಿಚಾರ. ಇದಕ್ಕೆ ತುಂಬಾ ಅಗ್ರೆಸಿವ್ ಆಗಿ ಉತ್ತರಿಸಿದ ಗೌಡ್ರು ಕೆಲ ಎಳಸು ಪತ್ರಕರ್ತರನ್ನ ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಕೂಡ ನಡೆಯಿತು.
ಜಿಲ್ಲೆನಲ್ಲಿ ಕರೆಸಿ ಎಲ್ಲರನ್ನೂ ನೈತಿಕತೆ ಬಗ್ಗೆ ಮಾತಾಡಕ್ಕೆ ಹಕ್ಕಿರೋದು ನನಗೊಬ್ಬಂಗೇನೆ. ಸುಮ್ಮನೆ ಅಲ್ಲ, ಸುಮ್ಮನೆ ಏನೋ ಆಗ್ಬಿಡೋದು ನೈತಿಕತೆ ಅಂದ್ರೆ. ಮೊರಾಲಿಟಿ ಎಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಾ? ಇವತ್ತೊಂದು ಚಾನಲ್ ಕೆಲಸ ಇರ್ತಾರಪ್ಪ, ನಾಳೆ ಇನ್ನೊಂದು ಚಾನಲ್ಗೆ ಹೋಗ್ಬಿಡ್ತಾರೆ. ನಾನು ಅವ್ರನ್ನ ಕೇಳಿದ್ರೆ ಆ ಓದ್ ಚೆನ್ನಾಗಿದ್ದಲ್ಲಪ್ಪ, ನನ್ನ ಹತ್ರ ಇನ್ನೂ ಇರೋವು ಆಯಾ ಪತ್ರಿಕೆಯು ಆಯಾ ಚಾನಲ್ ಹೆಸರುಗಳು ಹಂಗೆ ಬರ್ತವೆ ಸರ್. ಈಗ ಆ ಇದನ್ನೆಲ್ಲ ಬೇರೆ ಅಂತೀನಿ, ನೈತಿಕತೆ ಬಗ್ಗೆ ಕೇಳೋಕ್ಕಾಗಲ್ಲ. ಅವತ್ತಿನ ಅನಿವಾರ್ಯತೆ. ಒಂದ್ ನಿಮಿಷ, ರಾಜಕೀಯ ನೋಡಿ, ಪಕ್ಷಾಂತರ ನೋ ಬಂದೆ ಒಂದೇ ನಿಮಿಷ ಸರ್. ಪಕ್ಷಾಂತರ it's a well accepted phenomena. ಇವತ್ತು ರಾಜೀನಾಮೆ ಕೊಡಿಸಿ, ಸಿಟ್ಟಿಂಗ್ ಎಮ್ ಎಲ್ ಎನೋ ಸಿಟ್ಟಿಂಗ್ ಎಂ ಪಿನೋ ರಾಜೀನಾಮೆ ಕೊಡಿಸಿ ಮಾರನೇ ದಿವಸ ಬೇರೆ ಪಾರ್ಟಿಯಿಂದ ನಿಲ್ಲಿಸಿದ್ರೆ ಜನ ತೀರ್ಪು ಕೊಡ್ತಾರೆ. ಅದರಿಂದ ಬಹಳ ಅದ್ರ ಬಗ್ಗೆ ನೀವು ಸೂಕ್ಷ್ಮವಾಗಿ ನೈತಿಕತೆ ಬಗ್ಗೆ ಮಾತಾಡಿದ್ರೆ ನಮ್ ಬುಡಕ್ಕೆ ಬಂದ್ಬಿಡ್ತದೆ, ಗೊತ್ತಾಗೋದೇ ಇಲ್ಲ ಅದು. ಅರ್ಥ ಆಯ್ತಾ? ನಾನು ಹೇಳಕ್ಕಾಗಲ್ಲ ಬೇರೆಯವ್ರಿಗೆ ನಿನಗೇನ್ ನೈತಿಕತೆ ಅಂತ ನಾನು ಕೇಳಕ್ಕಾಗಲ್ಲ. ಯಾಕೆಂದ್ರೆ ಈಗ ಪಕ್ಷಾಂತರ ಮಾಡ್ತೀನಿ ಅಂತಾರೆ, ಯಾರ್ಯಾರು ಹೇಳ್ತಾರೆ ಅವ್ರೆಲ್ಲರೂ ಜೊತೆಗೆ ಐದು ಆರು ಪಾರ್ಟಿ ಆಗಿದೆ, ಐದು ಆರು ಪಾರ್ಟಿ ಆಗಿದೆ ಸರ್. ಯಾರಾದ್ರೂ ನನ್ನ ಬಗ್ಗೆ ಮಾತಾಡಿದ್ರೆ ಅವ್ರ ಬಗ್ಗೆ ಕೇಳಿದ್ರೆ ಐದು ಆರು ಪಾರ್ಟಿ ಆಗಿವೆ. ಯಾರಾದ್ರೂ ನನ್ನ ಪ್ರಶ್ನೆ ಮಾಡಿ ಕೇಳಿದ್ರೆ ಕೋರ್ಟಲ್ಲಿ ಇದ್ಕೊಂಡು ವಿರೋಧ ಮಾಡಿರೋದು ಇತಿಹಾಸನೂ ಇದೆ. ಎಲ್ಲ ಏನಿಲ್ಲ ಸರ್ ನೈತಿಕತೆ. ಸಿ ಇಡಿಸಿ ಬಂದೆ ಬಂದೆ ಮಿಸ್ಟರ್ ಅಲ್ಲಲ್ಲ ಬಂದೆ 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 ನಿಮ್ಗೆ ಹೇಳ್ತೀನಿ, ಒಂದೇ ಒಂದು ನಿಮಿಷ ಹೇಳ್ತೀನಿ.
ಸಿದ್ದರಾಮಯ್ಯ ಏಳೆಂಟು ಪಾರ್ಟಿ, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಏಳೆಂಟು ಪಾರ್ಟಿ, ಬಿಜೆಪಿಗೆ ಹೋಗ್ರಿ.
ತಮ್ಮ ಹೆಸರು ಏನಂದ್ರಿ? ಕುಮಾರಸ್ವಾಮಿ. ಒಂದೇ ಒಂದು ಹೇಳ್ತೀನಿ, it's a very sensitive word. ನೈತಿಕತೆ ಅನ್ನೋದಿದೆಯಲ್ಲ, ನೀವು ಸುಲಭ ಪ್ರಶ್ನೆ ಕೇಳ್ತಿರಲ್ಲ, ಅಷ್ಟು ಸುಲಭ ಅಲ್ಲ ಪದೇ. ಅದರಿಂದ ಬಹಳ ದೊಡ್ಡ ಒಂದು ಅರ್ಥ ಇದೆ. ಅದರಿಂದ ಸಿಂಪಲ್ ಆಗಿ ಕೇಳ್ಬಿಡಿ ನೈತಿಕತೆ ಅಂತ. ನೈತಿಕತೆ ಯಾರಿಗಿದೆ ನೋಡೋದು ತೋರಿಸಿ, ಯಾರಿಗಿದೆ ನೈತಿಕತೆ ತೋರಿಸಿ. Come on tell me, ask him to come before me, ask him to come before me. ನೈತಿಕತೆ is a very sensitive word. ಅರ್ಥ ಆಯ್ತಾ? ನಾವು ಆ ನೈತಿಕತೆಗೆ ಹೆದರ್ಕೊಂಡು ಬದುಕ್ತಾ ಇದ್ದೀವಿ. ನೈತಿಕತೆಗೆ ಹೆದರ್ಕೊಂಡೇ ನಾನು ಸಾರ್ವಜನಿಕ ಕ್ಷಮೆ ಕೇಳಿದೆ. ನನ್ನ ಮನಸ್ಸಿಗೆ ಮುಜುಗರ ಆಗಂತ ಕೆಲಸ ಮಾಡಿರೋದ್ರಿಂದ ಕ್ಷಮೆ ಕೇಳ್ತೀನಿ. ಯಾರು ಕೇಳ್ತಾರೆ? ನನಗೆ ನನ್ನ ನೈತಿಕತೆಗೆ ಸ್ವಲ್ಪ ಧಕ್ಕೆ ಬಂದಿದ್ರಿಂದ ಧರ್ಮಸ್ಥಳಕ್ಕೆ ಹೋಗಿ ಪ್ರಮಾಣ ಮಾಡಿದ್ದೀನಿ. Don't take that word very very lightly so far as I am concerned. ಅರ್ಥ ಆಯ್ತಾ? I am a very serious politician. ನಾನು ಹೇಳ್ತಲ್ಲ, ಹೇಳು ನೀನು ನೋಡಿದ್ರೆ ಗಜೇಂದ್ರ ದುಡ್ಡು ಮಾಡಿದ್ದೀರೋ ಇಲ್ವೋ ಅಂತಂದ್ರೆ ಮಾಡಿದ್ದೀನಿ ಅಂದ್ರೆ ಯಾರು ತೋರ್ಸು. ನೀನು you are you are a press man, show me, ಇಂಥದ್ರಲ್ಲಿ ತಗೊಂಡಿಲ್ವಾ ಸರ್ ನೀವು ಅಂತ. No, it is not like that. You people should also appreciate the honesty, integrity. ಇದು ಎಲ್ಲ ಏನಾಗಿದೆ ರೀ? ಆಗಲ್ಲ. ನಾನು ಎಷ್ಟು ಮಟ್ಟಿಗಿದ್ದೀನಿ ಅಂದ್ರೆ ನೋಡಿ ನೋಡಿ ಇನ್ನೊಂದು ಇನ್ನು ಇನ್ನೊಂದು ವಿಷಯ ಹೇಳ್ತೀನಿ, ನಾನು ಹಾನೆಸ್ಟ್
ಸರ್, ಜಾಸ್ತಿ ಜಾಸ್ತಿ ಭಾವುಕರಾಗ್ತಾ ಇದ್ರಿ.
ಹೇಳಿ
ಅಂತ ಹೇಳೋದಿಲ್ಲ, but I claim that I am not a corrupt man.
ಅಲ್ಲ ಸರ್, ನೀವು
ನೀವು ಎಲೆಕ್ಷನ್ನಲ್ಲಿ
ಏ ಹೇಳಿ ಹೇಳಿ
ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಇದ್ಕೊಂಡು ಜಾಸ್ತಿ ಭಾವುಕರಾಗ್ತಾ ಇದ್ದೀರಿ ಸರ್.
ಬಂದೆ, ಎಲೆಕ್ಷನ್ನಲ್ಲಿ ಒಂದೇ ಎಲೆಕ್ಷನ್ನಲ್ಲಿ ಎಲೆಕ್ಷನ್ನಲ್ಲಿ ಹತ್ತು ಸಾವಿರ ರೂಪಾಯಿ ದುಡ್ಡು ತಂದು ಕೊಡ್ತೇನೆ ಸರ್, ಚುನಾವಣೆ ನಿಂತ್ಕೊಂಡ್ರೆ ತಗೊಳ್ಳಿ ಸರ್, ಈಸ್ಕೊತೀನಿ ಅಲ್ವಾ?
ಹೇಳಿ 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 ಹೇಳಿ.
ಅವ್ನು ಯಾರೋ ಬಂದು ಇನ್ನೊಂದು ಲೆಟರ್ ಕೇಳ್ತಾನೆ, ಕೊಡ್ತೀನಿ. It amounts to corruption.
But ಪತ್ತ
ಆದ್ರೆ ಆದ್ರೆ ಏನಪ್ಪ ಅಂದ್ರೆ ಆದ್ರೆ ಏನಪ್ಪ ಅಂದ್ರೆ you must try to read in between the lines what is corruption and what is honesty. ನಾವು ರಾಜಕಾರಣಿಗಳು ಹಾನೆಸ್ಟ್ ನಾನು ಅಂತ ನಾನು ಹೇಳ್ಕೊಂಡ್ರೆ ಯಾವನೋ ಮೂರ್ಖ ಅಂತಾರೆ. No, I am not honest, But I am not corrupt.
Sir, ನಾನು ಹೇಳ
Congress ಪಕ್ಷದ ಬಗ್ಗೆ ಹೆಮ್ಮೆಯ ಮಾತನಾಡಿದ ಗೌಡ್ರು ಕಾಂಗ್ರೆಸ್ಸಿನ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನ ನೀವು ಕೇಳಿಬಿಡಿ.
ಪಕ್ಷಾಂತರ ಮಾಡಿರೋದ್ರ ಬಗ್ಗೆ ನಾನು ಸೇರ್ಪಡೆ ದಿವಸನೇ ಭಾಳ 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 ಸ್ಪಷ್ಟವಾಗಿ ಕ್ಲಾರಿ ನಾನು ಕ್ಲಾರಿಫೈ ಮಾಡಿದ್ದೀನಿ. ಆಮೇಲೆ ಬೇರೆ ಎರಡು ಅನ್ನೋದ್ರ ಬಗ್ಗೆನೂ ಹೇಳಿದ್ದೀನಿ. ಮನ ಜನಸು ನೋವಾಗಿ, ಜನಗಳಿಗೆ ನೋವಾಗಿರೋದು, ನಮ್ಮ ಹಿತೈಷಿಗಳಿಗೆ ಮನಸ್ಸು ನೋವಾಗಿರೋದ್ರ ಬಗ್ಗೆನೂ ನಾನು ಕ್ಲಾರಿಫೈ ಕೊಟ್ಬಿಟ್ಟಿದ್ದೀನಿ. ಅದೆಲ್ಲ ನೋಡಿದ್ದೀನಿ, ಕೇಳಿಸ್ಕೊಂಡಿದ್ರೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ನನಗೆ ಏನಪ್ಪ, ಅಂತಿಮವಾಗಿ ನಾನು ಶಾಸಕ ಆಗಿದ್ದು, ಸಂಸತ್ ಸದಸ್ಯನಾಗಿದ್ದು ಕಾಂಗ್ರೆಸ್ ಪಕ್ಷದಿಂದ. ಆಗ ನಾನೀಗ ಅನಿವಾರ್ಯವಾಗಿ ನಾನಿವತ್ತು ನಾನು ಪುನಃ ಲೋಕಸಭಾ ಸದಸ್ಯನಾಗಲೇಬೇಕು ಇವತ್ತು ಈ ಜಿಲ್ಲೆಯ ಯುವಕರ ದೃಷ್ಟಿಯಿಂದ. Congress party is the right party to be elected as a member of parliament. ನನಗೆ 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 ಅತ್ಯಂತ ಆಮ್, ಒಂದು ನನಗೆ ಮನಸ್ಸಿಗೆ ಇಷ್ಟ ಆಗುವಂಥದ್ದು, ನಾನು ಇಷ್ಟಪಡುವಂಥದ್ದು ಕಾಂಗ್ರೆಸ್ ಪಕ್ಷ. ಮಾತಾಡ್ತೀನಿ ನಮಗೆ ಅವ್ರ ಸಿದ್ಧಾಂತ, ನಮ್ಮ ಪಕ್ಷ. ಸಿ, ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಇದೆಯಲ್ಲ, credentials which is the need of the hour, which is the need of the hour, that is prevailing only in Congress, only in Congress.
ಬಿಜೆಪಿಗೂ ತಪ್ಪು ಬಿಜೆಪಿಗೂ ತಪ್ಪು ಮಾಡಿದ್ರಿ.
ಇದೆಲ್ಲ ಇದೇನು ಮಾಡೋದು?
ಒಟ್ಟಾರೆ ಮುದ್ದಹನುಮೇಗೌಡರಂತ ಹಿರಿಯ ಅನುಭವಿ ರಾಜಕಾರಣಿ ಇರೋದ್ರಲ್ಲಿ ಒಂದಷ್ಟು ಕೈ ಬಾಯಿ ಶುದ್ಧ ಇಟ್ಕೊಂಡಿರುವ ಕೈ ಪಕ್ಷದ ಅಭ್ಯರ್ಥಿಯ ಜೊತೆ ನಡೆಸಿದ ಸಂವಾದ ಕಾರ್ಯಕ್ರಮ ಕೆಲ ಅಪಕ್ವ ಪತ್ರಕರ್ತರಿಗೆ ಚಾಟಿ ಬೀಸಿದಂತಿತ್ತು.
ನೀವು ಮಾಧ್ಯಮದವರು ನಮ್ಮ ವಿರುದ್ಧ ಬರೀತೀರಲ್ವಾ, ನಿಮ್ಮನ್ನು ದಯಮಾಡಿ ಸಹಾಯ ಮಾಡಿ ಅಂತ ಲಾಸ್ಟಿಗೆ ಕೇಳ್ತೀನಿ ನಾನು. ಈ ಈ ಜಿಲ್ಲೆಗೆ ಈ ಜಿಲ್ಲೆಗೆ ನೋಡ್ರಿ, ಪ್ರತಿಯೊಂದನ್ನು ಎವ್ಯಾಲ್ಯೂಯೇಟ್ ಮಾಡ್ತಕ್ಕಂಥ ಸಾಮರ್ಥ್ಯ ಶಕ್ತಿ ಇರ್ತಕ್ಕಂಥವ್ರು ಮಾಧ್ಯಮದವರು. ಯಾವ್ದು ಸರಿ ಯಾವ್ದು ಇಲ್ಲ. ನೀವು ಟೀಕೆ ಮಾಡಿ ಬರ್ದಾಗ ನಾನು ಯಾರಿಗಾದ್ರೂ ಫೋನ್ ಮಾಡಿ ಯಾಕಪ್ಪ ಟೀಕೆ ಮಾಡಿದ್ದೀನಿ ಅಂತ ಕೇಳಿದಿನಾ? ಕೇಳಿಲ್ಲ. ನೀವು ಟೀಕೆ ನಿಮ್ಮ ಅದು ಕರ್ತವ್ಯ ಕೂಡ. ರಾಜಕಾರಣಿಗಳನ್ನ ಸ ಅವರ ಡೊಂಕನ್ನ ತಿದ್ದಿರ್ತಕ್ಕಂಥ ಕೆಲಸನ ಮಾಧ್ಯಮದವ್ರು ಮಾಡಬೇಕು ಅಂತ ನಂಬಿಕೆ ಇಟ್ಕೊಂಡ್ರು ನಾನು. ಮಾಧ್ಯಮ it is A mode. ನೀವು ರಾಜಕಾರಣಿಗಳು ಮಾಧ್ಯಮ ಟಿವಿ ಅವೆಲ್ಲ ಇಲ್ಲ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡೋರು. ಅವೆಲ್ಲ ಇರೋದ್ರಿಂದ ನಿಯಂತ್ರಣ ಆಗ್ತದೆ ಅವ್ರ ಮೇಲೆ, ಸೆಲ್ಫ್ ಇದಕ್ಕೆ ಆಗತ್ತೆ ನಿಯಂತ್ರಣ. ಅದರಿಂದ ನಾನು ಹೇಳೋದು ಅಂದ್ರೆ ಅವ್ರನ್ನ ಅಷ್ಟೇ ಅಲ್ಲ ರೀ, ಪ್ರತಿಯೊಬ್ಬರ ಮನೆಗೂ ಹೋಗ್ತೀನಿ, ಎಲ್ರ ಮನೆನೂ ಕೇಳ್ತೀನಿ, ಎಲ್ರಿಗೂ ನನಗೆ ಸಹಾಯ ಮಾಡಿ. ನಾನು I am the I am the right person, I am the right person to represent Tumakuru parliament. ಅದರಿಂದ ನೀವು ತುಮಕೂರನ್ನು ಅತ್ಯಂತ ಸಮರ್ಥವಾಗಿ, ತುಮಕೂರನ್ನ ಅತ್ಯಂತ ಬಹಳ ಬಹಳ ಗಂಭೀರವಾಗಿ ನಾನು ಲೋಕಸಭೆಯಲ್ಲಿ ಸಮ ನಾನು ಪ್ರತಿನಿಧಿಸಲಿಕ್ಕೆ ನಾನು ಯೋಗ್ಯ ಇದ್ದೀನಿ, ನನಗೆ ಸಹಾಯ ಮಾಡಿ ಅಂತ I got every right to ask anybody.
ಜೊತೆಗೆ ಸಾರ್ವಜನಿಕ ಜೀವನದಲ್ಲಿ ಒಂದಷ್ಟು ಪ್ರಾಮಾಣಿಕವಾಗಿ ಇರೋರ ಬಗ್ಗೆ ಎಚ್ಚರಿಕೆಯ ನಡೆ ಅನುಸರಿಸಬೇಕೆಂಬ ಮೆಸೇಜ್ ಪಾಸ್ ಮಾಡುವ ಮೂಲಕ ಬಹಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಮಾಜಿ ಸಂಸದರು ಸಾಕ್ಷಿಯಾದರು. Bureau report, Belagere news.